ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ.
ನಮಸ್ಕಾರ ಗಾಂಡು.
ಇದು ನಿಮ್ಮ A boy from KA15 YouTube channel ಕಡೆಯಿಂದ ಮಾಡ್ತಿರುವ ಪ್ರಣಾಮಗಳು. ಇವತ್ತಿನ ವಿಡಿಯೋ ಬಂದುಬಿಟ್ಟು ನೀವು ವಿಡಿಯೋದಲ್ಲಿ ಮತ್ತು ತಮ್ನೇಲಲ್ಲಿ ನೋಡಿರ್ಬೋದು, the legendary ಯಮಹಾದವ್ರದ್ದು MT 15 ಬಗ್ಗೆ ನಮ್ಮದು ಒಂದು ಸಣ್ಣ ಪುಟ್ಟ ಅದರ ಅಂದ ಚಂದದ ವರ್ಣನೆಯನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತೀನಿ. ಈ ವಿಡಿಯೋ ನಿಮಗೆ ಖಂಡಿತವಾಗಿ ಇಷ್ಟ ಆಗುತ್ತೆ, because ಹುಡುಗರ ಹಾರ್ಟ್ ಬೀಟ್ ಆದಂಥ MTನ ನಾನು ಇವಾಗ ನನ್ನ ಸ್ಟೈಲಲ್ಲಿ ನಾನು ನಿಮಗೆ ತೋರ್ಸಕೊಟ್ಟಿದ್ದೀನಿ. ಬನ್ನಿ, ಈ ವಿಡಿಯೋನ ಕೊನೆ ತನಕ ವಾಚ್ ಮಾಡಿ. ಏನು ಇಷ್ಟ ಆಗತ್ತೆ, ಏನು ಇಷ್ಟ ಆಗಲ್ಲ ಅಂತ ಕೊನೆಗೆ ಮಾತಾಡೋಣ. ಬನ್ನಿ, ನಮ್ಮ ಜೊತೆ ಕೊನೆ ತನಕ ವಿಡಿಯೋ ನೋಡಿ. ಅಂತ ಮಾಸ್ ಇವತ್ತು ನನ್ನ ಹತ್ರ ಇರೋದು ಯಾವ ಗಾಡಿ ಹೇಳಿ? ಅದೇ ಯಮಹದವ್ರದ MT. Almost all ಎಲ್ಲ ಹುಡುಗರ ಕ್ರಶ್ ಆದಂಥ MT. MT full form ಏನು ಹೇಳಿ? ಇದರ ಫುಲ್ ಫಾರ್ಮು ಮಾಸ್ಟರ್ ಆಫ್ ಟಾರ್ಕ್. ನಿಮಗೆ ಸ್ಕ್ರೀನ್ ಮೇಲೆ ಸಹ ಕಾಣ್ತಿದೆ. ನಾನು ಇದ್ರ ಬಗ್ಗೆ ಕ್ವಿಕ್ಕಾಗಿ ನಿಮಗೆ ಒಂದು ರಿವ್ಯೂ ನಾನು ನೀಡಿಬಿಡ್ತೀನಿ. ಇದು ರಿವ್ಯೂ ಬಂದುಬಿಟ್ಟು MT 15 ಮೇಲೆ. ಇದು ಯಮಹಾದವ್ರದ ಒಂದು ಲೆಜೆಂಡ್ರಿ ಬೈಕ್. ಸಾಕಷ್ಟು ಗಂಡು ಮಕ್ಕಳ ಡ್ರೀಮ್ ಬೈಕ್ ಆಗಿರುತ್ತೆ. ಇದು 155 naked sports bike ಕ್ಯಾಟಗರಿಯಲ್ಲಿ ಬರುತ್ತೆ. ಇದರಲ್ಲಿ ಆರು ಗೇರ್ ಇರುತ್ತೆ. ಇದ್ರ ಸೀಟ್ ಹೈಟ್ ಬಂದುಬಿಟ್ಟು 810 mm. ಇದರ ಮೈಲೇಜ್ ಬಂದುಬಿಟ್ಟು 52 ಕಿಲೋಮೀಟರ್ ಪರ್ ಲೀಟರ್ ಆಗಿರುತ್ತೆ. ಇದರ ಫ್ಯೂಲ್ ಟ್ಯಾಂಕ್ ಕೆಪಾಸಿಟಿ ಬಂದುಬಿಟ್ಟು 10 ಲೀಟರ್ ಫ್ಯೂಲ್ ಟ್ಯಾಂಕ್ ಕೆಪಾಸಿಟಿ ಇದೆ. ಅಂದರೆ 10 ಲೀಟ್ರು ಒಂದು ಸತಿಗೆ ಫಿಲ್ ಮಾಡಿಸ್ಬೋದು ಈ ಗಾಡೀಲಿ. ಈ ಬೈಕಿನ ತೂಕ ಬಂದುಬಿಟ್ಟು 1 ಕ್ವಿಂಟಲ್ 38 ಕೆಜಿ, ಅಂದರೆ 138 ಕೆಜಿಗಳು ಮಾತ್ರ. ನಾನು ನಿಮಗೀಗ ಇಂಜಿನ್ನ ಒಂದು ಸ್ಪೆಸಿಫಿಕೇಷನ್ನ ಹೇಳೋಕ್ಕೆ ಇಷ್ಟಪಡ್ತಿದ್ದೀನಿ. ಇಂಜಿನ್ನ ಸ್ಪೆಸಿಫಿಕೇಷನ್ ಅಂದರೆ ಏನಪ್ಪ ಅಂದರೆ, single cylinder, air cooled, liquid cool ಅಲ್ಲ, ಇದು ಏರ್ ಕೂಲ್ಡ್ ಇಂಜಿನ್ ಆಗಿರ್ತದೆ. ಇದರಲ್ಲಿ ಒಂದು ಸಿಲಿಂಡ್ರಲ್ಲಿ ಫೋರ್ ವಾಲ್ವ್ ಇದೆ. ವಾಲ್ವ್ ಏನಂದರೆ, ನಾನು ನಿಮಗೆ ಸ್ಕ್ರೀನ್ ಮೇಲೆ ತೋರಿಸ್ತಾ ಇರ್ತೀನಿ. ವಾಲ್ವ್ ಅಂದರೆ ಏನಂತ ನೋಡಿ, ನೋಡ್ಕೊಂಡು ಬನ್ನಿ. ನೆಕ್ಸ್ಟ್ ಮುಂದಿನ ಮಾಹಿತಿನ ಹೇಳ್ತೀನಿ. ಇದೇ ನೋಡಿ ವಾಲ್ವ್ ಅಂದರೆ. ಇದರಲ್ಲಿ two valve, three valve, four valve ಅಂತ ಇರುತ್ತೆ. ಈ MT 15 ಬಂದುಬಿಟ್ಟು ಫೋರ್ ವಾಲ್ವ್ ಕ್ಯಾಟಗರಿಗೆ ಬರುತ್ತೆ. ಇದ್ರ ಬ್ಯಾಟ್ರಿ ಕೆಪಾಸಿಟಿ ಬಂದುಬಿಟ್ಟು 0.048 kmph, ಅಂದರೆ, ಸಾರಿ, ಕಿಲೋ ವಾಟ್ ಪರ್ ಅವರ್ ಆಗಿರುತ್ತೆ. ಇದ್ರ ಟಾಪ್ ಸ್ಪೀಡ್ ಬಂದುಬಿಟ್ಟು ಕಂಪ್ನಿ ಕ್ಲೇಮು 130 ಕಿಲೋಮೀಟರ್ ಪರ್ ಅವರ್. But ಇದು ಬೀಸ್ಟ್ ಗಾಡಿ 155ರವರೆಗೂ ಹೊಡೆಯುತ್ತೆ. ಸಿಸಿಗೆ ತಕ್ಕ ಟಾಪ್ ಸ್ಪೀಡ್ ಕೊಡುವಂಥ ಏಕೈಕ ಬ್ರ್ಯಾಂಡ್ ಅಂದರೆ ಅದು ನಮ್ಮ ಯಮಹದವರು. ಇದಕ್ಕೇನಾದರೂ ಪವರ್ ಟ್ರಾನಿಕ್ಸ್ ಹಾಕ್ಸ್ಬಿಟ್ರೆ ಗಾಡಿ ಮಾತ್ರ ಚಿರತೆ ಹೊಡೆದಂಗೆ ಓಡುತ್ತೆ. ಇದ್ರ ನಾರ್ಮಲ್ ಅಂದರೆ ಮ್ಯಾಕ್ಸಿಮಮ್ ಪವರ್ ಎಷ್ಟಪ್ಪ ಅಂದರೆ 18.5 PS at 10,000 RPMಲ್ಲಿ 18.5 PSನ ಇದು ಪ್ರೊಡ್ಯೂಸ್ ಮಾಡುತ್ತೆ. ಇದರ ಮ್ಯಾಕ್ಸಿಮಮ್ ಟಾರ್ಕ್ ಬಂದ್ಬಿಟ್ಟು 13.9 newton meters of torque at the RPM of 8500 RPMಲ್ಲಿ ಇದು 13.9 ನ್ಯೂಟನ್ ಮೀಟರ್ ಟಾರ್ಕ್ನ ಪ್ರೊಡ್ಯೂಸ್ ಮಾಡುತ್ತೆ. ಇದ್ರ ಬೈಕಿನ ಅಗಲ, ಉದ್ದ ಮತ್ತು ಎತ್ತರನ ನಾನು ನಿಮಗೆ ಈಗ ತಿಳಿಸ್ತೀನಿ. ಬೈಕ್ನ ಉದ್ದ ಬಂದ್ಬಿಟ್ಟು 2020 ಮಿಲಿಮೀಟರ್ ಅಂದರೆ mm ಇದೆ. ಅಗಲ ಬಂದ್ಬಿಟ್ಟು 800 mm ಇದೆ. ಎತ್ತರ ಬಂದ್ಬಿಟ್ಟು 1007 mm ಇದೆ. ಇದರಲ್ಲಿ ವೀಲ್ ಬೇಸ್ ಏನಪ್ಪ ಇದೆ ಅಂದರೆ 1335 mm wheel base ಇದೆ. ಇದ್ರ ಗ್ರೌಂಡ್ ಕ್ಲಿಯರೆನ್ಸ್ ಬಂದ್ಬಿಟ್ಟು, ಅಂದರೆ ನೆಲದಿಂದ ಗಾಡಿ ಇಂಜಿನ್ಗಿರೋ ಮಧ್ಯೆ ಇರೋ ಹೈಟ್ನ ಗ್ರೌಂಡ್ ಕ್ಲಿಯರೆನ್ಸ್ ಅಂತೀವಿ. ಇದು ಬಂದ್ಬಿಟ್ಟು 170 mm ಇದೆ. ಇದರ ವೀಲ್ ಬೇಸ್ ಅಂದರೆ ಫ್ರಂಟ್ ಮತ್ತು ಬ್ಯಾಕಿಂದ ನಾನು ಹೇಳ್ತೀನಿ. ಇದು ಫ್ರಂಟಲ್ಲಿ 100/80 ಸೆಕ್ಷನ್ನ ಟೈರ್ ಕೊಟ್ಟಿರ್ತಾರೆ. ಬ್ಯಾಕಲ್ಲಿ 145/7 ಒಂದು ವೀಲ್ ಸೈಜ್ನ ಕೊಟ್ಟಿರ್ತಾರೆ. ಇದ್ರ ಸೇಫ್ಟಿ ವಿಚಾರಕ್ಕೆ ಬಂದರೆ ಡಬಲ್ ಡಿಸ್ಕ್, ಅಂದರೆ ಹಿಂದೆ ಮುಂದೆ ಡಿಸ್ಕ್ ಇರುತ್ತೆ. ಸಿಂಗಲ್ ಚಾನಲ್ ABS ಇರುತ್ತೆ. ಅದೇ ರೀತಿ ಡಿಸ್ಕ್ನ ಒಂದು ಸೈಜ್ ಬಂದುಬಿಟ್ಟು 220 mm ಆಗಿರುತ್ತೆ. ಇದು ಈ ಬೈಕ್ನ ಸಣ್ಣದಾದಂಥ ಒಂದು ಸ್ಪೆಸಿಫಿಕೇಷನ್ ನೋಡಿ. ಇನ್ನು ಮುಂದೆ ಈ ವಿಡಿಯೋ ಕೊನೆ ತನಕ ವಾಚ್ ಮಾಡಿ, ಚೆನ್ನಾಗಿರುತ್ತೆ. ಕೇಳಿಸ್ಕೊಂಡ್ರಲ್ಲ ಇದರ ಹೈ ಎಂಡ್ RPMನ ಇಂಜಿನ್ ಔಟ್ಪುಟ್, ಅಂದರೆ ನಿಮಗೆ ಇದ್ರ ಸೌಂಡು ಹೆಂಗಿದೆ ಅಂತ. ಈಗ ಒಂದು ಅವಾಂತರ ಆಗಿದೆ ಗಾಡೀಲಿ. ನಾನು ಫುಲ್ ಶಾಕ್ ಆಗ್ಬಿಟ್ಟೆ. ಗಾಡಿ ಬೇರೆ ನಂದಲ್ಲ, ಗಾಡಿ ನನ್ನ ಫ್ರೆಂಡಿಂದು. ಗಾಡೀಲಿ ಹೊಗೆ ಬರ್ತಾಯಿತ್ತು ಗೈಸ್. ಅದು ಎಲ್ಲಿ? ಇಂಜಿನ್ ಹತ್ರ. ಏನಾಗಿದೆ, ಏನಾಗಿತ್ತು ಅಂತ ನಾನು ನಿಮ್ಗೆ ಹೇಳ್ತೀನಿ, ಅದನ್ನು ನೋಡಿ.
ಅದು ಯಾಕೆ ಹೊಗೆ ಬರ್ತಾ ಇತ್ತು ಅಂದರೆ, ಇದ್ರ ಸೈಲೆನ್ಸರು, ಈ ಗಾಡಿ ಒಂದು ಸತಿ ಆಕ್ಸಿಡೆಂಟ್ಗೆ ಒಳಗಾಗಿತ್ತು. ಆವಾಗ ಗಾಡಿಯ ಸೈಲೆನ್ಸರ್ನ ಚೇಂಜ್ ಮಾಡಿಸಿದ್ರಿಂದ ಹೊಸ ಸೈಲೆನ್ಸರಿನ ಒಂದು ಪ್ಲಾಸ್ಟಿಕ್ಕು ಬಿಸಿ ಕಬ್ಬಣ, ಬಿಸಿ ಕಬ್ಬಣಕ್ಕೆ ಆ ಪ್ಲಾಸ್ಟಿಕ್ ತಾಗಿ ಜಸ್ಟ್ ಹೊಗೆ ಬರ್ತಾ ಇತ್ತು. ಜಾಸ್ತಿ ಟೆನ್ಷನ್ ಮಾಡ್ಕೊಳೋ ವಿಷಯ ಏನೂ ಇಲ್ಲ. ನಾನು ನಿಮಗೆ ಒಂದು ಇನ್ಫಾರ್ಮೇಷನ್ ಹೇಳ್ತೀನಿ. ಈ ಗಾಡಿ ಯಾರ್ದಪ್ಪ ಅಂದರೆ MT Rider 55 ಅಂತ ಇದೆ ಯೂಟ್ಯೂಬಲ್ಲಿ. ನಾನು ನಿಮಗೆ ಸ್ಕ್ರೀನ್ ಮೇಲೆ ಮಧ್ಯದಲ್ಲಿ ಯಾವಾಗಾದರೂ ನಿಮ್ಗೆ ಯಾವ ಚಾನಲ್ನ ಮೆನ್ಷನ್ ಮಾಡಿರ್ತೀನಿ, ಅವ್ರನ್ನ ಸಹ ಸಬ್ಸ್ಕ್ರೈಬ್ ಮಾಡಿ, ಒಳ್ಳೆಯ ಕಂಟೆಂಟ್ ಕೊಡ್ತಾರೆ. ಈ ಬೈಕಲ್ಲಿ ನಿಮಗೆ ತುಂಬ ರೀತಿಯ ಒಂದು ಜಾಗಗಳನ್ನ ತೋರ್ಸೋಕ್ಕೆ ಟ್ರೈ ಮಾಡ್ತಿದ್ದಾರೆ. ನೀವು ಸಪೋರ್ಟ್ ಬೇಕು, ನಮ್ಗೆ ಸಹ ಸಪೋರ್ಟ್ ಮಾಡಿ, ಅವ್ರಿಗೆ ಸಹ ಸಪೋರ್ಟ್ ಮಾಡಿ. ಒಂದು ಕ್ರೇಜಿ ಮೂಮೆಂಟ್ ಆಗಿದೆ, ಅದನ್ನ ನಿಮಗೆ ತೋರಿಸ್ತೀನಿ ಈ ವಿಡಿಯೋದ ಕೊನೆಯಲ್ಲಿ. ಕೊನೆ ತನಕ ಈ ವಿಡಿಯೋನ ನೋಡ್ತಾ ಇರ್ರಿ. ಈಗ ನಿಮಗೆ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆಯಲ್ಲ MT Rider 55, ಇದೇ ಅವರ ಚಾನಲ್, ಸಬ್ಸ್ಕ್ರೈಬ್ ಮಾಡಿ. ಈಗ ವೇಟ್ ಫಾರ್ ಟಿಲ್ ಎಂಡ್ ತನಕ ನೋಡಿ ಈ ವಿಡಿಯೋನ. ಈ ಗಾಡೀಲಿ ಫಸ್ಟು ಕಂಪ್ನಿ ಫಿಟೆಡ್ ಆಗಿ ಆರೆಂಜ್ ಅಲೈ ವೀಲ್ಸ್ ಕೊಟ್ಟಿದ್ದರು ಇವರು. ಆರೆಂಜಿಂದ ಆಕ್ಸಿಡೆಂಟ್ ಆದ ಮೇಲೆ ಬ್ಲ್ಯಾಕ್ ಅಲೈ ವೀಲ್ಗೆ ಇವ್ರನ್ನ ಇವರು ಅಪ್ಗ್ರೇಡ್ ಮಾಡ್ಕೊಂಡಿದ್ದಾರೆ. ಅದರಿಂದ ಈ ಗಾಡಿಯ ಒಂದು ಲುಕ್ ಸಹ ತುಂಬ ಚೆನ್ನಾಗಿ ಮೂಡಿ ಬರ್ತಿದೆ. ಈಗ ಬನ್ನಿ, ಮುಂದಿನ ವಿಷಯ ಕಡೆ ಹೋಗೋಣ.
ಏ ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ ಬಿಟ್ಟ, ಸಂಜಾಗ ನಿಂತ ನನಗ ಮಾಡ್ತಾಳ ಟಾಟ ಗಿಡ್ಡಿ.
ನಾ ಹೇಳಿದ್ನಲ್ಲ ಕ್ರೇಜಿ ಮೂಮೆಂಟ್ ಅಂದರೆ ಇದೇ ನೋಡಿ ಆ ಕ್ರೇಜಿ ಮೂಮೆಂಟ್. ಅಲ್ಲಿ ಹೋಗ್ತಿದ್ದ, ಹೈಸ್ಕೂಲ್ ಬಿಟ್ಟು ಹೋಗ್ತಿದ್ದ ಒಂದು ಮೂರ್ನಾಲ್ಕು ಹೆಣ್ಮಕ್ಳು ಗಾಡಿನ ನಾನು ಬರ್ತಿರೋ ಸ್ಪೀಡ್ ನೋಡಿ ಫುಲ್ ಬಾಯ್ ಮಾಡಿ ಫಿದಾ ಆಗಿಬಿಟ್ಟಿದ್ರು. ಮತ್ತು ವಾಪಸ್ ಬರಬೇಕಾದ್ರೆ ಕ್ಯಾಮ್ರಾ ಆಫ್ ಮಾಡ್ಕೊಂಡಿದ್ದೆ. ಆವಾಗ ನಿಲ್ಲಿಸಿ ಮಾತಾಡಿದೆ, ಬಟ್ ನಂಗೆ ಅವ್ರ ಫೇಸ್ನ ರಿವೀಲ್ ಮಾಡೋಕ್ಕೆ ಇಷ್ಟ ಇಲ್ಲ. ಇದರಲ್ಲಿ ನಾನು ನಿಮಗೆ ಸ್ವಲ್ಪ ಮತ್ತೊಂದಷ್ಟು ಸ್ವಲ್ಪ ಮಾಹಿತಿನ ನೀಡೋದಿದೆ, ಬಾಕಿ ಇದೆ. ಅದಕ್ಕೆ ಹೇಳಿದ್ದು ಕೊನೆ ತನಕ ವೀಡಿಯೋನ ನೋಡಿ ಅಂತ. ಇಲ್ಲಿ ತನಕ ಬಂದಿದ್ದರೆ ನಿಮ್ಗೆ ಗೊತ್ತಾಗುತ್ತೆ ಈ ಗಾಡಿಯ ಮತ್ತೊಂದು ವಿಶೇಷತೆ ಏನಪ್ಪ ಅಂದರೆ, ಈ ಕನ್ಸೋಲ್ ಮೀಟರ್ ಅಂದರೆ ಈ ಮೀಟರ್ ಸ್ಪೀಡೋಮೀಟರ್ ಇದೆಯಲ್ಲ, ಇದರಲ್ಲಿ ಕೀ ಆನ್ ಮಾಡಿದ ತಕ್ಷಣ ಫಸ್ಟು ಹಾಯ್ ಬಡ್ಡಿ ಅಂತ ಬರುತ್ತಲ್ಲ, ಆ ಬಡ್ಡಿ ಅನ್ನೋ ಹೆಸರನ್ನ ನೀವು ಚೇಂಜ್ ಮಾಡ್ಕೋಬೋದು, ನಿಮ್ಮ ಹೆಸರಾಗಿ ಬದಲಾಯಿಸ್ಕೋಬೋದು. ಆದರೆ ಒಂದು ಷರತ್ತು ಏನಪ್ಪ ಅಂದರೆ, ನಿಮ್ಮ ಹೆಸರಲ್ಲಿ 6 ಅಕ್ಷರ ಇರಬೇಕು. 6 ಅಂದರೆ 6 ಡಿಜಿಟ್ ಇರಬೇಕು.
6 ಡಿಜಿಟ್ ಒಳಗೆ ನಿಮ್ದು ಏನಾದರೂ ಹೆಸರಿದ್ದರೆ ಬಡ್ಡಿ ಅನ್ನೋ ಜಾಗದಲ್ಲಿ ನಿಮ್ಮ ಹೆಸರನ್ನ ಹಾಕ್ಕೊಬೋದು. ಆ್ಯಂಡ್ ಇದರಲ್ಲಿ ಬೇಸಿಕ್ಕಾಗಿ ಬ್ಲೂಟೂತ್ ಕನೆಕ್ಟಿವಿಟಿ, ಆಮೇಲೆ ಟ್ರಿಪ್ 1, ಟ್ರಿಪ್ 2 ಅಂತ ಹಲವಾರಷ್ಟು ಫೀಚರ್ಸ್ಗಳನ್ನ ಯಮಹಾದವರು ತುಂಬಿ ತುಂಬಿ ಕೊಟ್ಟಿದ್ದಾರೆ. ನನ್ನ ಪ್ರಕಾರ ಇದು 2,11,000 ಈಗ ಶಿವಮೊಗ್ಗದಲ್ಲಿ ಆನ್ ರೋಡ್ ಪ್ರೈಸ್ ಇದೆ. ಇದ್ರ ಎಕ್ಸ್ ಶೋರೂಮ್ ಪ್ರೈಸ್ 1,47,000ದಿಂದ 1,50,000. ಅಷ್ಟು ಕೊಟ್ಟು ಇದನ್ನು ಬೈ ಮಾಡೋದು ವರ್ತ್ ಇದೆಯೋ ಇಲ್ಲ ಅಂತ ನಿಮಗೆ ಬಿಟ್ಟಿದ್ದು. ನಿಮ್ಮ ಫೈನಾನ್ಷಿಯಲಿ ನೀವು ಸ್ಟೇಬಲ್ ಆಗಿದ್ದರೆ ತಗೊಳ್ಳಿ. ಸದ್ಯಕ್ಕೆ ನನಗಿದ್ರದ್ದು 2 ಲಕ್ಷ ಸ್ವಲ್ಪ ಜಾಸ್ತಿ ಆಯಿತು ಅನಿಸುತ್ತೆ. ಬಟ್ ಓಕೆ, ಪವರ್ ಮತ್ತು ಟಾರ್ಕ್ ಎಲ್ಲ ಚೆನ್ನಾಗಿದೆ, ಕೊಡ್ಬೋದು. ಬಟ್ ಆದರೂ ಸಮ್ ಕೊರತೆಗಳಿದೆ ಅಂದಂಗೆ. ಏನಪ್ಪ ಕೊರತೆಗಳು ಅಂದರೆ, ಸೀಟ್ ಸ್ವಲ್ಪ ಕುಳ್ಳ ಇದೆ. ನೀವು ಒಂದು ರೈಡರ್ ಮತ್ತು ಒಂದು ಪಿಲಿಯನ್ ರೈಡರ್ ಕಂಫರ್ಟೇಬಲ್ ಆಗಲ್ಲ, ಒಟ್ಟು ಒಂದು ಹೋಗ್ಬೋದು. ಅದೇ ರೈಡರ್ ಒಂದು ಬ್ಯಾಗ್ ಹಾಕೊಂಡ ಅಂದರೆ ಪಿಲಿಯನಿಗೆ ಸಿಕ್ಕಾಪಟ್ಟೆ ತೊಂದರೆ ಆಗುತ್ತೆ. ಇದನ್ನೆಲ್ಲ ಯಮಹಾದವರು ನೋಡಬೇಕು. ಲುಕ್ಸ್ ಕಡೆ ಜಾಸ್ತಿ ಗಮನ ವಹಿಸ್ತಿದ್ದಾರೆ ಯಮಹಾದವರು. ಕಂಫರ್ಟ್ ಮತ್ತು ಸೇಫ್ಟಿ ಕಡೆನೂ ಸ್ವಲ್ಪ ವಹಿಸಿ. ಇದ್ರದ್ದು ಫುಲ್ ಬಾಡಿ ಬಂದ್ಬಿಟ್ಟು ಫೈಬರಿಂದ ಆಗಿದೆ. ಸ್ವಲ್ಪ ಬಿದ್ದರೆ ಸ್ವಲ್ಪ ಡ್ಯಾಮೇಜ್ ಆಗೋ ಚಾನ್ಸಸ್ಗಳು ಜಾಸ್ತಿ ಇರುತ್ತೆ. ಸೊ ನೀವು ರೈಡಿಂಗ್ನ ಕೇರ್ಫುಲ್ಲಿಯಾಗಿ ಮಾಡಿ ಮತ್ತು ಸೇಫಾಗಿ ಮಾಡಿ. ಹೆಲ್ಮೆಟ್ನ ಹಾಕ್ಕೊಳ್ಳಿ, ರೈಡಿಂಗ್ ಜಾಕೆಟ್ನಗಳನ್ನ ಬಳಸಿ. ದೂರ ಹೋಗಬೇಕಾದ್ರೆ ಹೆಲ್ಮೆಟ್ ಮಸ್ಟ್ ಆ್ಯಂಡ್ should ಹಾಕ್ಕೊಳ್ಳಿ. ಇದು ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ. ಯಾಕೆ ಇಷ್ಟ ಆಗಿಲ್ಲ ಅಂತ ಒಂದು ಕಮೆಂಟಲ್ಲಿ ತಿಳಿಸ್ಬಿಟ್ಟು ಹೋಗಿ. Thank you for watching. Love you all. Bye ಅಂತ ಮಾಸ್. ನೆಕ್ಸ್ಟ್ ವೀಡಿಯೋದಲ್ಲಿ ಇದೇ ಥರ ಒಂದು ಮನೋರಂಜನಾತ್ಮಕ ವೀಡಿಯೋನ ನಿಮಗೆ ತೋರಿಸ್ತೀನಿ. Thank you for watching. Love you all. Bye guys.